ನನ್ನ ಮಗನ ತ್ರೀ ಇಯರ್ಸ್ ಬರ್ಡೇ ಸೆಲೆಬ್ರೇಷನ್ಗೆ ನಾವು ಹೋಗ್ತಾ ಇದ್ದೀವಿ ಪುರದಮ್ಮ ಟೆಂಪಲ್ಗೆ.
ಮಗ್
ಸಂಜಿಗ್ ಬಾ ಮಂತಕ್ಕೆ, ಸಂಜಿಗ್ ಮಂತಕ್ ಬಾ.
ಆ ಹ್ಞೂ, ಕಡೆಗೆ ಬರ್ತೀನಿ.
ಮಗಿಗೆ ವಿಶ್ ಮಾಡು, ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಹಾಂ,
ಬರ್ಡೇ.
ಇದು ಏನನ್ಬೇಕು?
ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟಿದ ಹಬ್ಬದ ಶುಭಾಶಯಗಳು ಕಣವ.
ಧನ್ಯವಾದ ಅನ್ನು ಪಾಪ, ಅನ್ನ ಪಾಪ.
ಧನ್ಯವಾದ.
ನೀನು ಒಂದ್ ಸಾವಿರ ರೂಪಾಯಿ ಕೊಡಕ್ ಹೇಳವ ಅಜ್ಜಿಗೆ. ಕೊಡ.
ಕೊಳ ಮಗನೇ, ಕೊಳ ಮಗನೇ. ಹ್ಞೂ ಹಾಂ, ತರ ತರ thanks thanks thanks.
thanks ಅನ್ನು. ಹ್ಮ್
ಇಲ್ಲ ಇಲ್ಲಿ ನಾವು ಹೋಗ್ಬೇಕು, ನಾವು ದೇವ್ರು ಒಳ್ಳೇದು ಮಾಡಿ.
ಹಾ, ಓಕೆ, ಬಾಯ್.
ಬೇಡ.
ಅವತ್ತೇ ಕರ್ದೆ.
ಹ್ಞೂ, ಬರ್ತೀನಿ.
ಬಾಯ್ ಮಾಡು ಚಾರು.
ಬಾಯ್. ಇದು ಕರ್ಕೊಳವ ಮಗವ. ಸರಿ, ಹೋಗ್ಬರ್ರಿ ಮನೆ.
ಹ್ಮ್, ಬಾಯ್ ಬಾಯ್.
ಅಜ್ಜಿ ಹತ್ರನೂ ವಿಶ್ ಮಾಡಿಸಿದ್ವಿ, ಹಾಗೇನೇ ದುಡ್ಡು ಇಸ್ಕೊಂಡ್ವಿ. ಸೊ ಬನ್ನಿ ಹೋಗೋಣ. ಹೋ, ನಿಲ್ಲಿ ನಿಲ್ಲಿ ನಿಲ್ಲಿ, ನಾವು ಡೈರೆಕ್ಟ್ ಪುರದಮ್ಮಗೆ ಹೋದರೆ ನಮ್ಮ ಗ್ರಾಮ ದೇವತೆ ಬೇಜಾರು ಮಾಡ್ಕೊಳ್ಳಲ್ವಾ? ಸೊ ಒಂದು ಸತಿ ಗ್ರಾಮ ದೇವತೆಗೂ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಲ್ಲಿ ಏನು ತಪ್ಪಿದೆ? ತ್ರೀ ಇಯರ್ಸಿಗೆ ಫಸ್ಟ್ ಟೈಮ್ ಅವ್ನ ಬರ್ಡೇನ ನಾವು ವಿಲೇಜಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ಫಸ್ಟು ವಿಲೇಜಲ್ಲಿ ನಮ್ಮ ಗ್ರಾಮ ದೇವತೆಗೆ ನಮಸ್ಕಾರ ಮಾಡಿಕೊಂಡು ನಾವು ನೆಕ್ಸ್ಟು ಹೋಗೋಣ ಬನ್ನಿ. ಇದೆ ನೋಡಿ ನಮ್ಮ ಗ್ರಾಮ ದೇವತೆ ದೇವಸ್ಥಾನ, ಕರಿಯಜ್ಜಿ ದೇವಸ್ಥಾನ ಅಂತ ಹೇಳಿ.
ಡಿಕ್ಕಿ ತಗೋ.
ಹೌದು, ದುಡ್ಡು ಬಾಳೆಹಣ್ಣು ಅಂತ ಆ ಥರ. ಅಣೆ ಫೋನ್ ಮಾಡಿದ್ವಿ ಮಾಡ್ತಿದ್ದೀರಲ್ಲ ನೀವು, ಅದಕ್ಕೇನೆ ಏನು ಮಾತಾಡಲಿಲ್ಲ.
ಹೇಳ್ದಂಗೆ.
ಈ ಕಡೆ ಇಲ್ಲಿ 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 ರೌಂಡ್ ರೌಂಡ್ ಬರ್ಲಿ.
ನಮ್ಮ ಕರಿಯಮ್ಮ ಟೆಂಪಲಲ್ಲಿ ಈ ಹುಳ ನೋಡಿದ್ವಿ. ಇದು ನೋಡಿ ಬಸವನ ಹುಳ ಅಂತ ಶಂಖ ಬರುತ್ತೆ ಮೇಲ್ಗಡೆ. ಇದು ಮೂವ್ ಆಗೋದಂತೂ ತುಂಬ ಅಂದರೆ ತುಂಬ ನಿಧಾನ. ಅಷ್ಟು ಪೇಷನ್ಸ್ ಆಗಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ಅಲ್ಲಿ ನೋಡಿಕೊಂಡು. ಆದರೆ ಮಕ್ಕಳು ಮಾತ್ರ ಆಟ ಆಡ್ತಾಯಿದ್ವು. ಅಲ್ಲಿ ತೀಟೆ ಮಾಡೋಕ್ಕೆ ಬದಲು ಇಲ್ಲಿ ಇದ್ರ ಜೊತೆ ಆಟ ಆಡಲಿ ಅಂತ ಬಿಟ್ಬಿಟ್ಟಿದ್ದೀವಿ.
ಹೋಗುತ್ತೆ ಬಿಡೋದು, ನಿಧಾನಕ್ಕೆ ಹೋಗುತ್ತೆ. ಏನು ಮಾಡಲ್ಲ ಅದು ಬಸ್ಸಿನೊಳ.
ನೋಡು ಹೆಂಗೆ
ಮಾಡಬಾರ್ದು.
ಏ ಕುದಕೊಂಡು ಉಡ್ಲು ದೇವಸ್ಥಾನದಲ್ಲಿ
ಜೊಲ್ಲು ಇದು ಜಾಸ್ತಿ ಅಲ್ಲ ಇದು.
ಹಂಗೆ ಕುಂಡಿಸ್ಕೊಳ ನಮ್ಮ ಮಗಳ ಮಕ್ಕಳಿಗೆ ಸುಮ್ ಸುಮ್ ಕೇಳಕ.
ಆ ನೀರಿಂದನೇ ಅದು ಮೂವ್ ಆಗೋದು, ಅದರಿಂದನೇ ಮೂವ್ ಆಗೋದು ಅದು.
ಹ್ಮ್ ನೋಡು ಜೊಲ್ಲು ಹೆಂಗೈತೆ. ಹ್ಮ್
ಬರ ನೋಡ್ರಿ ಮನೆ ಎಲ್ಲ ನೋಡ್ರಿ ಮನೆ ಕುತ್ಕೊಂಡು ನೋಡ್ರಿ ಎಲ್ಲ ಉಡ್ಲು ನೂಲು ಅಲ್ಲಿ ನೋಡ್ರಿ ಎಲ್ಲ ಕುತ್ಕೊಂಡು ನೀವು ನೋಡ್ರಿ ಮನೆ ನೀನು.
ಕಾಲಿಲ್ವಲ್ಲ, ಜರುಗ್ಬೇಕಲ್ಲ ಅದು.
ಇವಾಗ ಜಸ್ಟ್ ತೋರಿಸಿದ್ನಲ್ಲ, ಅದೇ ಹುಳ ಇದು.
ಹಾ ಹಾ.
ಮೇಲ್ಗಡೆ ಶಂಖ ಇರುತ್ತೆ, ಅದನ್ನು ಕೂಡ ಕೆಳಗಡೆ ಬೀಳಿಸ್ಬಿಟ್ಟು ಮತ್ತೆ ಮೂವ್ ಆಗುತ್ತೆ ಇದು. ಈ ಹುಳನ ನೋಡ್ಕೊಂಡು ಕೂತ್ಕೊಂಡ್ವಿ. ಅಲ್ಲಿ ನಮ್ಮ ಗ್ರಾಮ ದೇವತೆದ ಪೂಜೆ ನಡೀತಾ ಇತ್ತು. ಬನ್ನಿ ಕೈ ಮುಗ್ಕೊಳ್ಳಿ, ಮಂಗಳಾರತಿ ಮಾಡ್ತಾ ಇದ್ದಾರೆ.
ಏ ಜಾಣ ಏನಾರ ಮಾಡ್ತಾಳ.
ಅಂತೂ ಇಂತೂ ಪೂಜೆನೂ ಆಯಿತು, ಮಂಗಳಾರತಿ ತೊಗೊಂಡ್ವಿ, ಹಾಗೆ ಪ್ರಸಾದನೂ ತೊಗೊಂಡ್ವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಂತ ಕೈ ಮುಗ್ಕೊಂಡು ನಾವು ಹೊರಟಿದ್ದೆ ಪುರದಮ್ಮ ಟೆಂಪಲಿಗೆ.
Happy birthday Charu, I love you ಬಂಗಾರ.
ಹೊಟ್ಟೆ ಮಾತ್ರ ತಾಳ ಆಗ್ತಾಯಿತ್ತು. ಬಟ್ ಹೇಗಿದ್ರು ಹಾಸನಿಗೆ ನಾವು ನಮ್ಮ ಮನೆ ದೇವರು ಬೆಟ್ಟಕ್ಕೆ ಹೋಗೋ ರೂಟಲ್ಲೇ ಹೋಗಬೇಕಿತ್ತು.
ಸೊ ಇವಾಗ ನಾವು ಹೋಗ್ತಾ ಇದೀವಿ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ. ಒಂದ್ಸತಿ ವಿಸಿಟ್ ಆಗಿ ಅಲ್ಲಿ ಕೂಡ ಪೂಜೆ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್.
ಸೊ ಅಲ್ಲೊಂದು ಸತಿ ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಮಾತ್ರ ಹೆವಿ ಹೊಟ್ಟೆ ಹಸಿತಾ ಇತ್ತು ಗುರು.
ಶೀನಾ
ಐದು ಕಿಲೋಮೀಟರ್
ಇಡುವ ತಾಳವ ಗಂಧದ ಗುಡಿ, ಅಂದದ ಗುಡಿ, ಚಂದದ
ಸ್ಪೀಡಾಗಿ ಹೋತೈತೆ, ಆರಾಮ ಹತ್ತದ ಒಂದೇ ಸತಿ. ನಮಗೆ ಹಾಕ ಬಂದ ಡೌನಲ್ಲಿ ಬಂದು ಸೈಡ್ಗಳು ಹಾಕಬೇಕು ತಾನೆ.
ಇರುವ ತಾಳವೇ ಗಂಧದ ಗುಡಿ.
ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಪೂಜಾರಿ ಇರಲಿಲ್ಲ. ಬೇರೆ ಅಂಕಲ್ ಯಾರೋ ಇದ್ದರು ಅಂತ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಈ ಹೂವು ಯಾವುದಂತ ಕಮೆಂಟ್ ಮಾಡಿ ನೋಡೋಣ. ಸೊ ಯಾರ್ಯಾರಿಗೆ ಈ ಹೂವು ಹೆಸರು ಗೊತ್ತಿದೆ ಅಂತ ಅಂದ್ಬಿಟ್ಟು. ಇದು ಬೇರೆ ಶಿವನಿಗೆ ಪ್ರಿಯವಾದ ಹೂವು. ನಮ್ಮ ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಈ ಥರ ವ್ಯೂ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಂಕಿ ಕಡ್ಡಿ. ನಮ್ಮ ಮನೆ ದೇವರು ದೇವಸ್ಥಾನ ಪೂಜೆ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಇನ್ನೊಂದು ದೇವರಿದೆ, ಭೂತಪ್ಪ ಅಂತ ಅಂದ್ಬಿಟ್ಟು. ಅಲ್ಲಿಗೆ ಬಂದು ನಾವಾಗ ನಾವೇ ಪೂಜೆ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಆಲ್ಮೋಸ್ಟ್ ನಾವು ಹೋದಾಗೆಲ್ಲ ಲೈಕ್ ಐನೋರೇ ಆಗಲಿ ಪುರೋಹಿತರೇ ಆಗಲಿ ಯಾರೂ ಇರೋದಿಲ್ಲ. ನಾವಾಗ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಸೊ ಇವಾಗ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು ನಮ್ಮ ಪುರದಮ್ಮ ಟೆಂಪಲಿಗೆ.
ಟಿಫನ್ನ ಮನೆಯಿಂದನೇ ಮಾಡ್ಕೊಂಬಂದಿರೋದ್ರಿಂದ ಕಾರಲ್ಲೇ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬನ್ನಿ ಹೀಗೆ ಹೋಗೋಣ ಪುರದಮ್ಮ ಟೆಂಪಲಿಗೆ.
ಲಾಸ್ಟ್ ಟೈಮ್ ಹೋಗ್ಬೇಕಾದ್ರೆ ಪುರದಮ್ಮ ಟೆಂಪಲ್ ಫುಲ್ಲು ರಶ್ ಆಗಿತ್ತು, ದೇವಸ್ಥಾನದೊಳಗಡೆ ಹೋಗೋಕ್ಕಾಗಿರ್ಲಿಲ್ಲ.
ಲಾಸ್ಟ್ ಟೈಮ್ ಅಂತೂ ಪುರದಮ್ಮ ಟೆಂಪಲಿಗೆ ಹೋಗ್ಬೇಕಾದ್ರೆ ಹೆವಿ ರಶ್ ಇತ್ತು.
ಸೊ ಈಗ ಬನ್ನಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ.
ಇವಾಗ ಹೇಗಿದೆ ಅಂತ ನೋಡಬೇಕು, ಬನ್ನಿ ಹೋಗೋಣ.
ಹ್ಮ್
ಫೈನಲ್ ಆಗಿ ರೀಚ್ ಆದ್ವಿ. ವೆಹಿಕಲ್ಸ್ ಅಂತೂ ಹೆವಿ ಇದೆ, ಒಳಗೋದ್ರೆ ಗೊತ್ತಾಗುತ್ತೆ ಹೇಗೆ ಅಂತ, ಎಷ್ಟು ರಶ್ ಇದೆ ಏನು ಅಂತ. ಬಟ್ ವೆಹಿಕಲ್ ನಿಲ್ಸೋದಕ್ಕಂತೂ ಜಾಗ ಅಂತೂ ಇಲ್ಲ. ಲಾಸ್ಟ್ ಟೈಮ್ ಕೂಡ ಹೀಗೆ ಆಯಿತು, ನಿಧಾನ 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 ಮಾಡ್ಕೊಂಡು ಹೋಗಿದ್ದಾಯ್ತು. ಬಟ್ ಲಾಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರ್ಲಿಲ್ಲ.
ಏನಂತ ಕೇಳಿದ್ರು ಅವರು? ಏನಂತ ಕೇಳಿದ್ರು?
ಅಂಟಿನ ಸೊಣ್ಣ
ಹಂಗಂದ್ರ ಹಂದಿನ ಕೋಳಿನ ಚರ ಚರ ಕುಯ್ತಾರೆ ಅಂದ್ರ. ಹ್ಮ್
ನಾವು ಹೋಗ್ಬೇಕಾದ್ರೆ ಅಲ್ಲಿರೋ ಆಂಟಿ ಬಂದ್ಬಿಟ್ಟು ಹಂದಿ ತಗೋತೀರಾ ಅಂತ ಕೇಳಿದ್ಕೆ ನನ್ನ ಮಗನಿಗೆ ಏನು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗೋಯ್ತು, ಯಾಕೆ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಹ್ಮ್
ಆಮೇಲೆ ಅಲ್ಲಿ ತೋರಿಸ್ಬಿಟ್ಟು ಹಂದಿ ಕುಯ್ತಾ ಇರೋದು, ಲೈಕ್ ಕೋಳಿ ಕುಯ್ತಾ ಇರೋದು, ವಾಹನ ಕುಯ್ತಾ ಇರೋದು ಎಲ್ಲ ತೋರಿಸಿದ್ಕೆ ಅವನು ಓಕೆ ಈ ಥರ ಅಂತ ಅಂದ್ಕೊಂಡ. ತುಂಬ ಟೈಮ್ ನೋಡಿದ್ವಿ ರೂಮ್ ಸಿಗುತ್ತೇನೋ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು, ಬಟ್ ರೂಮ್ ಸಿಗಲಿಲ್ಲ.
ರೂಮ್ಗೆ ವೆಯ್ಟ್ ಮಾಡಿದ್ರೆ ಅಡುಗೆ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಜಾಗ ಮಾಡಿಕೊಂಡು ಅಡುಗೆ ಮಾಡಿ ಎಲ್ಲ ಕಂಪ್ಲೀಟ್ ಆದಮೇಲೆ ದೇವರಿಗೆ ಹೋಗಿ ಎಡೆ ಕೊಡೋಣ ಅಂತ ಹೋದ್ವಿ. ನನ್ನ ಮಗಂಗೆ ಫುಲ್ ಖುಷಿ ಆಗ್ಬಿಟ್ಟಿದ್ದ ನಮ್ಮ ಕಾರ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇರೋದಕ್ಕೆ. ನಾವು ಚಿಕನ್ ಬಿರಿಯಾನಿ, ಅನ್ನ ಸಾಂಬಾರು, ಮುದ್ದೆ ಹಾಗೆ ಕಬಾಬ್ ಮಾಡಿದ್ವಿ. ಅಡುಗೆ ಕಂಪ್ಲೀಟ್ ಆಗ್ತಿದ್ದಂಗೆ ನಮ್ಮ ಮಾವ ಹೇಳಿದ್ರು ಹೋಗ್ಬಿಟ್ಟು ಅಲ್ಲಿ ಲೈನಲ್ಲಿ ನಿಂತ್ಕೊಳ್ಳಿ ಅಂತ, because ತುಂಬ ಜನ ಇದ್ರು ಅಂತ ಅಂದ್ಬಿಟ್ಟು.
ನಿಂಗೆ ಕೇಕ್ ಬೇಕಾ? ಎಷ್ಟು ಕೆ ಜಿ ಬೇಕು?
ಜಾಸ್ತಿ.
ಎಷ್ಟು ಕೆ ಜಿ?
ಒಂದು ಸೀಟ್.
ಒಂದು ಕೆ ಜಿ ಸಾಕಾ? ನೀನು ಒಬ್ಬನೇ ತಿಂತೀಯಾ, ಎಲ್ಲರಿಗೂ ಕೊಡ್ತೀಯಾ?
ಆರು.
ಎಷ್ಟು ಜನಕ್ಕೆ ಕೊಡ್ತೀಯಾ?
ಅಮ್ಮದೆ, ತಾತದೆ, ಅಜ್ಜಿದೆ, ಅಮ್ಮದೆ, ಅಪ್ಪದೆ,
ಹಾಂ,
ಸೋನದೆ.
ಸೋನಾ ಬಂದಿಲ್ವಲ್ಲ?
ಸೋನ ಬರ. ಅಜ್ಜಿ, ತಾತ, ಅಪ್ಪ,
ಹ್ಞೂ ಹ್ಞೂ ಮಾಮಿ ಕೈ ಮುಗಿ.
ಪಪ್ಪ ಇಬ್ಬರು.
ಹ್ಞೂ, ನೋ ನೋ ನೋ, ಅಲ್ಲಿ ಇಳಿಬಾರ್ದು, ಇಳಿಬಾರ್ದು. ಹಾಂ, ನೋ.
ಅಂತೂ ಇಂತೂ ದೇವರಿಗೆ ಎಡೆ ಕೊಡೋಣ ಅಂತ ಮುಂದೆ ಬಂದ್ವಿ. ಎಡೆ ಕೊಟ್ಟೋಣ ಅಂತ ಅಂದರೆ ಹೆವಿ ರಶ್ ಇತ್ತು ಅಲ್ಲೂ ಕೂಡ. ಹೆಂಗೋ ನಮ್ಮ ಊಟನ ಅರ್ಪಿಸ್ಬಿಟ್ಟು ದೇವರು ಹಾಗೆ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು, ಯಾವ ಕಣ್ಣು ದೃಷ್ಟಿನೂ ಫ್ಯಾಮಿಲಿ ಮೇಲೆ ಬೀಳ್ಬಾರ್ದು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಕೇಳ್ಕೊಂಡು ಕೈ ಮುಗ್ಕೊಂಡು ನಾವು ಆಚೆಗೆ ಬಂದ್ವಿ. ದೇವರಿಗೇನೋ ಎಡೆ ಕೊಟ್ಟು ಬಂದ್ವಿ, ಬಟ್ ನಾವು ಊಟ ಮಾಡಿಕೊಂಡು ಹಾಗೇನೆ ಮಾರ್ನಿಂಗ್ ಬಂದಾಗಲೇನೆ ನಾವು ದೇವ್ರ ದರ್ಶನ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಊಟ ಮುಗಿಸ್ಕೊಂಡು ಪ್ಯಾಕ್ ಮಾಡಿಕೊಂಡು ಹೊರಡ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗಿದ್ದ ಟೈಮಲ್ಲಿ ದೇವಸ್ಥಾನನ ಕ್ಲೀನ್ ಮಾಡ್ತಾಯಿದ್ರು. ಸೊ ಅಲ್ಲೇ ನಿಂತ್ಕೊಂಡು ಮೇಲೆ ನೋಡಿದ್ರೆ ಗಂಟೆಗೆ ಬೀಗ ಕಟ್ಟಿದ್ರು, ಸೈಡಲ್ಲಿ ನೋಡಿದ್ರೆ ಮರಕ್ಕೆ ಫೋಟೋ ಅಂಟ್ಸೋದು, ಇಲ್ಲ ಅಂದರೆ ಲೈಕ್ ನೇಮ್ ಬರೆದ್ಬಿಟ್ಟು ಅಂಟ್ಸೋದು, ಆ ಥರ ಎಲ್ಲ ಮಾಡಿದರು.
ಗಂಟೆ ಹೊಡಿಬಾರ್ದು, ಗಂಟೆಗೆ ಬಿ
ತುಂಬ ಸಣ್ಣ ಸಣ್ಣ ಮಕ್ಕಳದ್ದೇ ಆಗಲಿ, ಆಮೇಲೆ ಅವ್ರ ಫ್ಯಾಮಿಲಿ ಫೋಟೋನೇ ಆಗಲಿ, ಎಲ್ಲರ ಥರದ್ದು ಫೋಟೋಸ್ನೆಲ್ಲ ಸ್ಟಿಕ್ ಮಾಡಿದರು ಅಲ್ಲಿ. ನಮ್ಗೆ ಯಾರು ಏನೇ ಮಾಡಿದ್ರು ಅವ್ರ ಮೇಲೆ ಡೌಟ್ ಇದ್ದರೆ ಅಂಟ್ಸೋದು, ಇಲ್ಲ ಅಂದರೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗಲಿ ಅಂತ ಮಾಡೋದು, ಪ್ರತಿಯೊಂದು ಎಲ್ಲ ಥರ ಅಪೋಸಿಟು ಎಲ್ಲ ಥರನೂ ಮಾಡ್ತಾರೆ ಅಂತ ಗೊತ್ತಾಯಿತು ದೇವರಿಗೆ.
ಗಂಟೆ ಅಲ್ಲ ಅವನ ಕಾಣೋದು ಗಂಟೆ.
ಬಟ್ ಯಾವಾಗ್ಲೂ ಒಳ್ಳೇದೇ ಮಾಡಿ, ಯಾರಿಗೂ ಕೆಟ್ಟದ್ದು ಮಾಡೋಕೆ ಹೋಗಬೇಡಿ.
ಅನ್ಬಾರ್ದು ಬಾಬಾಜಿ.
ನೋಡಿ ನೋಡ್ತಿದ್ದಂಗೆನೇ ದೇವಸ್ಥಾನದ್ದು ಇನ್ನೂ ಕ್ಲೀನಿಂಗ್ ನಡೀತಾನೇ ಇತ್ತು.
ಕ್ಲೀನ್ ಮಾಡಕ್
ಸೊ ಸರಿ ಬನ್ನಿ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದ್ವಿ.
ಬಾ, ನಾವು ಜಂಪ್ ಮಾಡೋಣ. ಜಂಪ್. ಅಯ್ಯೋ ಅಯ್ಯೋ.
ನೀನು ಜಂಪ್ ಮಾಡ್ತೇನೆ. ಅಮ್ಮ ಕೋಳಿ ಮೊಟ್ಟೆ ಅಲ್ಲೈತೆ, ಬಾ ಪಪ್ಪ ತಕೊಡುತ್ತೆ, ಹೋಗು. ಪುನಿ ಊದೋದ್ ಬೇಕಂತೆ ಕೋಳಿ ಮೊಟ್ಟೆ. ಬಾ ಪಾಪ.
ಅಂತೂ ಇಂತೂ ದೇವ್ರ ದರ್ಶನ ಏನೋ ಮಾಡಿದ್ವಿ. ಎಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಂಡ್ವಿ. ಹಾಗೇನೇ ಏನಾದರೂ ಹರಕೆ ಏನಾದರೂ ಇದ್ದರೆ ಆದಷ್ಟು ಬೇಗ ತೀರಿಸ್ಕೊಡಿ. ಏನೇ ತೊಂದರೆ ಇದ್ರೂ ಎಲ್ಲ ನಿವಾರಣೆ ಮಾಡುತ್ತೆ ದೇವರು. ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ಇಷ್ಟೇ. ನನ್ನ ಮಗನ ಬರ್ಡೇನ ಪುರದಮ್ಮ ದೇವಸ್ಥಾನದಲ್ಲಿ ಸೆಲೆಬ್ರೇಟ್ ಮಾಡೋ ಥರ ಆಯಿತು.
ಪಾಪ ಯಾರದು ಪಾಪ ಮುಟ್ಬಾರ್ದಂಗೆ.
ಈ ಗುಡಿಲೂ ನಾವೇನಾದರೂ ಕೇಳ್ಕೊಂಡ್ರೆ ದೇವರು ಹೂವದ ರೀತಿಲಿ ನಮಗೆ ಪ್ರಸಾದ ಕೊಡುತ್ತೆ ಅಂತ ಹೇಳ್ತಾರೆ.
ಅಲ್ಲ ಚಾರು ಹೋಗವನೆ, ಅಲ್ಲೋಗ್ಬಿಟ್ಟು ಪಪ್ಪ ಅಂತ ಮುಡ್ತವನೆ. ನಿನ್ನ ಅನ್ಕೊಂಡು ಯಾವ್ದೋ ಹುಡುಗನ ಪಾಪ ಅಂತವನೆ.
ಸೊ ಏನಂದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much. Bye bye.